ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವೊಂದು ಹೆಲ್ದಿ ಸ್ಮೂದಿ ಮಾಡೋದು ಇವತ್ತು, ಬನಾನಾ ಸ್ಮೂದಿ. ಅದಕ್ಕೆ ನೋಡಿ ಬಾದಾಮು, ಕಲ್ಸಕ್ಕರೆ, ದೊಡ್ಡ ಕಲ್ಸಕ್ಕರೆ ತೆಗೆದಿಟ್ಕೊಂಡಿದ್ದೀನಿ, ಒಂದು ಕಿತ್ತಳೆ ತೆಗೆದಿಟ್ಕೊಂಡು, 2 ಬಾಳೆಹಣ್ಣು ತೆಗೆದಿಟ್ಕೊಂಡಿದ್ದೀನಿ, ಮತ್ತು ಒಣ ಖರ್ಜೂರ ತೆಗೆದಿಟ್ಕೊಂಡಿದ್ದೀನಿ, ಮತ್ತು ಹಸಿ ದ್ರಾಕ್ಷಿ, ನಾವು ಕಪ್ಪುದು ಮತ್ತು ಬಿಳಿ ದ್ರಾಕ್ಷಿ, ಒಂದು ಲೋಟ ಹಾಲು, 2-3 ಏಲಕ್ಕಿ ಎಲ್ಲ ತೆಗೆದಿಟ್ಕೊಂಡಿದ್ದೀವಿ. ಅದನ್ನೀಗ ಮಾಮೂಲಿ ಸ್ಮೂದಿ ಮಾಡಿದರೆ ಒಂದು ಸ್ವಲ್ಪ ಚೇಂಜಸ್ ಮಾಡುವ ನಾವು. ನೋಡಿ, 2 ಬಾಳೆಹಣ್ಣು ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ನೋಡಿ, ನೀವು ಸ್ವಲ್ಪ ಜಾಸ್ತಿ ತೊಗೊಳ್ಳಿ. 2 ಬಾಳೆಹಣ್ಣು ತೊಗೊಂಡಿದ್ದೀನಿ. 2 ಬಾಳೆಹಣ್ಣು ತೊಗೊಂಡು ಅದಕ್ಕೆ 2 ಬಾಳೆಹಣ್ಣು ಸಹ ತೆಗೆದು ಅದಕ್ಕೆ ಸಿಪ್ಪೆ ತೆಗೆದು ಹಾಕುವ. ಸಿಪ್ಪೆ ತೆಗೆದು ಹಾಕಿ ನಾವು ಖರ್ಜೂರ, ಒಣ ಖರ್ಜೂರ ತಗೊಂಡಿರೋದ್ರಿಂದ ಅದನ್ನು ಗುದ್ದಿ ಅದರ ಬೀಜ ತೆಗೆದು ಸಪ್ರೇಟ್ ಮಾಡ್ಕೊಳ್ಬೇಕು. ಹಾಗೆ ನೋಡಿ, ಒಣ ಖರ್ಜೂರ ಗುದ್ದಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸಹ ಹಾಕುವ, ಅದಕ್ಕೆ ಹಾಕಿಬಿಡುವ. ಮತ್ತು ಹಾಲು, ಒಂದು ಲೋಟ ಹಾಲು ಕಾಯಿಸಿ ತಣ್ಣಗೆ ಮಾಡಿರೋದು ಹಾಲು ಹಾಕಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವ. ನೋಡಿ, ಕ್ಲೀನಾಗಿ ಗ್ರೈಂಡ್ ಮಾಡಿ ಹಾಕುವ. ಮತ್ತು ನಾನು ದ್ರಾಕ್ಷಿ ಕಟ್ ಮಾಡಿ ಇಟ್ಟಿದ್ದೀನಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕುವ. ಇದನ್ನೆಲ್ಲ ನಿಧಾನದಲ್ಲಿ ಹಾಕಿದರೆ ಒಳ್ಳೆಯದಾಗ್ತದೆ. ಎಷ್ಟು ಟೇಸ್ಟಾಗಿತ್ತು ಅಂದರೆ ಬಾದಾಮೆಲ್ಲ ಹಾಕಿ ಇದು ತಿನ್ನುವಾಗ ಎಷ್ಟು ಖುಷಿ ಆಯಿತು ಅಂದರೆ, ಕೋಲ್ಡ್ ಮಾಡಿ ತಿಂದ್ಬಿಟ್ರೆ ಮಕ್ಳಿಗೆ ಭಾರಿ ಖುಷಿ ಆಗ್ತದೆ. ಮತ್ತು ನಾನು ಕಿತ್ತಳೆಲ್ಲ ಸಿಪ್ಪೆ ತೆಗೆದು ಅದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಫ್ರೂಟ್ಸ್ ಎಲ್ಲ ಒಳಗೆ ಹೋದಾಗ್ತದೆ, ಹೊಟ್ಟೆ ಒಳಗೆ ನಮ್ಗೆ ದಾಹ ಸಹ ಕಮ್ಮಿ ಆಗ್ತದೆ, ರುಚಿ ಸಹ ಆಗ್ತದೆ. ನೀವು ಸಹ ಒಂದ್ಸಲ ಮಾಡಿ ನೋಡಿ. ಅದು ಸ್ವಲ್ಪ ಕೋಲ್ಡ್ ಮಾಡಿ ತಿನ್ನಿ, ತುಂಬ ಒಳ್ಳೆಯದಾಗ್ತದೆ. ನೀವು ಮಾಡಿ ನೋಡಿ ಹೇಗೆ ಆಗುತ್ತೆ ಅಂತ ಹೇಳಿ. ಭೂಲೋಕದ ಅಮೃತ ಅಂತಲೇ ಹೇಳ್ಬೋದು, ಅಷ್ಟು ತುಂಬ ಟೇಸ್ಟ್ ಆಗಿದೆ. ನೀವು ಸಹ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಒಂದು ಸ್ಪೂನು ತಿಂದು ನೋಡಿದರೆ ಎಷ್ಟು ಒಳ್ಳೆಯದಾಗಿದೆ ಅಂತ ಹೇಳಿದರೆ ಹೇಳಿ ಪ್ರಯೋಜನ ಇಲ್ಲ. ನೀವು ಟ್ರೈ ಮಾಡಿ ನೋಡಿ ಹೇಗಾಗುತ್ತೆ ಅಂತ. ಹಾಗೆ ಈ ಬಿಸಿಲಿಗೆ ತುಂಬ ಒಳ್ಳೆಯದಾಗುತ್ತೆ. ನೀವು ಮಾಡಿ ನೋಡಿ ಹೇಗಾಗುತ್ತೆ ಅಂತ ನನಗೆ ಹೇಳಿ, ಕಮೆಂಟ್ ಮಾಡಿ. Thank you, thank you for watching. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು.